ನಮಸ್ಕಾರ ರೀ, ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ ಶಿವರಾಜ್ ಬೆಳಗುಂದ್ ಯೂಟ್ಯೂಬ್ ಚಾನಲ. ಇವತ್ತು ಶಿವರಾಜ್ ಬೆಳಗುಂದಿ ಯೂಟ್ಯೂಬ್ ಚಾನಲ್ ಒಳಗೆ ಏನು ವಿಶೇಷತೆಪ್ಪ ಅಂದ್ರೆ ಒಂದು ಲಿವರ್ ಕೇರ್ ಪೌಡರ್ ಬಗ್ಗೆ. ಲಿವರ್ ಕೇರ್ ಪೌಡರ್ ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲ್ದಾಗ ಐತಿ. ಓ Sanchar Manju vlogs YouTube channel ನೋಡಿದ್ರೆ ನಿಮಗೆ ಸಿಗ್ತೈತೆ. ಅದು ಆಲ್ರೆಡಿ ಹಿಂದ್ಕಲಿ ಹಾಕಿದ್ವಿ ನಾವು ಔಷಧಿ. ಔಷಧಿ ರಿಸಲ್ಟ್ ಬರೋದ್ರಿಂದ ಮತ್ತು ಈ ಸಲ ತರಿಸಿ ನಮ್ಮ ಕುರಿಗೆ ಹಾಕ್ಕೊಂಡು ಆಮೇಲೆ ನಮ್ಮ ಶಿವರಾಜಣ್ಣನ ಕುರಿಗೆ ಹಾಕಾಕತ್ತೀವಿ. ಆನಂತರ ಶಿವರಾಜಣ್ಣಗೆ ಹೆಣ್ಣು ಕೊಟ್ಟು ಮಾವ ದೇವ್ರು ಕೊಟ್ಟು ಕಣ್ಣು ಇದ್ದಂಗೆ ಅಂತೇಳಿ ಆ ಮಾಮಗಳು ಸಹಿತ ಅಲ್ಲಿ ಹಾಕಾಕತ್ತಾರು. ಈಗ ಅಲ್ಲಿ ನಿಮಗೆ ವಿಡಿಯೋ ತೋರಿಸ್ತಾನೆ. ಅಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗೈತೆ ಕಂಪ್ನಿ. ಇಲ್ಲಿ ಒಂದು ಕುರಿಗೆನ ಕಲ್ಸಾತಾನು. ಈ ಪೌಡರ್ ಹಾಕೋದ್ರಿಂದ ಏನೇನು ಬೆನಿಫಿಟ್ಪ ಅಂದ್ರೆ ಅಂದ್ರೆ ಏನೇನು ಕೆಲಸ ಮಾಡ್ತೈತಿ ಅನ್ನೋದಾದ್ರೆ, ಈ ಕಳೆನಾಶಕ ರೌಂಡಪ್ ಅದ ಹೊಡೆದಿರ್ತಾರೆ ಹೊಲ್ಗೋಟ. ನಾವಂತೂ ಹೆಚ್ಚಾಗಿ ತೋಟಗೋಟ ಈ ಥರ ಕುರಿಗಳು ತರುತ್ತೇವೆ ಅಂತ ಸಣ್ಣ ಗಿಡಗೊಟ್ಟು ತರುತ್ತೇವೆ, ದೊಡ್ಡ ಗಿಡಗಳು ತರುತ್ತೇವೆ. ಆಮೇಲೆ ರೈತರ ಏನು ಮಾಡ್ತಾರಪ್ಪ ಅಂದ್ರೆ ಕಸ ಕಡ್ಡಿ ಹುಲ್ಲ ಭಾಳ ಬೆಳೆದೈತಂದ್ರೆ ಬಿಡ್ರಿಪ್ಪ ಅನ್ನೋರು ಇರ್ತಾರೆ. ಕೆಲವೊಬ್ರು ಆ ರೌಂಡಪ್ ಹೊಡೆದ್ರು ನಾವು ಗೊತ್ತಿಲ್ದಂಗೆ ಇದ್ರೂ ಬಿಟ್ಟಿರ್ತೀವಿ. ಆಮೇಲೆ ಅದೆಲ್ಲ ಒಟ್ಟು ಬಾದ ಒಡ್ಡ ಒಡ ಎಲ್ಲೆಲ್ಲೇ ಒಟ್ಟು ಕಳೆನಾಶಕಗಳು ಹುಲ್ಲು ಬೆಳೆದಂಥ ಸ್ಥಳಗಳೆಲ್ಲ ಹೊಡೆದಿರ್ತಾರೋ, ಹೊಡೆದಾರೋ ಅಥವಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಅದು ತಿಂದಂಥದ್ದು ಏನಾಗತ್ತೆ ಅಂದ್ರೆ ಕುರುಗಳು ಕಂದ ಹಾಕೋದಾಗಲಿ, ಕುರುಗಳು ಹೆತ್ಗಳು ಆಗೋದ್ರಾಗಲಿ, ಆಮೇಲೆ ಕುರುಗಳು ಬರ್ತಾ ಬರ್ತಾ ನಿಶಕ್ತಿಯಾಗಿ ಒಂದು ನಮೂನಿ ಇದಾದಾಗಲಿ ಈ ಥರ ಕಾಣಿಸ್ಕೊಳ್ತೈತಿ. ಹಾಗಾಗಿ ಒಳಗಿನ ಇಸಕಾರಿ ತೆಗಿಯಾಕೆ ಬೇಕಾಗಿರೋದಂದ್ರೆ ರೌಂಡಪ್ ಔಷಧಿ ಹಾಕಲೇಬೇಕಾಗ್ತೈತಿ. ಅದಕ್ಕೆ ನಮಗೆ ರಿಸಲ್ಟ್ ಬಂದಿರುವಂಥ ಪೌಡ್ರ ಲಿವರ್ ಕೇರ್ ಪೌಡ್ರ ಇದನ್ನ ಆಲ್ರೆಡಿ ನಾವು ಹಾಕಿದ್ವಿ. ಈ ಹಾಕಿದಾಗ ನಮಗೆ ರಿಸಲ್ಟ್ ಕೊಟ್ಟಿತ್ತು. ಮತ್ತು ಅದೇ ಬೇಕಂತ ವಾಪಸ್ ತರಿಸ್ಕೊಂಡು ಹಾಕ್ಕೊಂಡೇವಿ. ಲಿವರ ಕಿಡ್ನಿ ವಿಷ ಅಂತ ತೆಗಿಯುವಂಥದ್ದು, ಲಿವರ್ ಏನು ಡ್ಯಾಮೇಜ್ ಆಗಿದ್ರು ಕೂಡ ಕ್ಲಿಯರ್ ಆಕೈತಿ. ಕಿಡ್ನಿ ಒಳಗೂ ಏನಾರ ಇದಾಗಿದ್ರು ಕೂಡ ಕ್ಲಿಯರ್ ಆಕತಿ. ತೋರ್ಸೋಕೆ ಕೈಯಿಂದ ಜಾರಿ ಬಿತ್ತು, ಬೀಳೋದು ಬೀಳೋದು. ನಮ್ಮ ಮನೆ ಈಗ ಅವ್ನು ಹಿಂಡಿಗೆ ಏಟು ಬೇಕಟ್ಟ ಚಿರಂಜಿಲಿ ಅಳತಿ ಮಾಡ್ಕೊಳಕತ್ತೇನ. ಅಳತಿ ಮಾಡ್ಕೊಂಡು ಅದು ಮಿಕ್ಸ್ ಮಾಡಬೇಕು. ಅದು ಒಳ್ಳೆ ಇದ್ರಗತ್ಲೆ ಆಗ್ತೈತಿ, ಹಾಳು ಮಣ್ಣಗತ್ಲೆ ಸ್ಮೆಲ್ಲು ಕೂಡ ಐತಿ. ಆಲ್ರೆಡಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಆಲ್ರೆಡಿ ಕೊಟ್ಟೇನೆ ನಾನು. ಇನ್ನೊಂದು ಸಲ ಇರಲಿ ಅಂತೇಳಿ ಶಿವರಾಜ್ ಬೆಳಗುಂದಿ ನನ್ನ ಯೂಟ್ಯೂಬ್ ಚಾನಲ್ದಾಗ. ಇವ ಅಣ್ಣ ಇವು ಹೊಸದಾಗಿಂದ ಯೂಟ್ಯೂಬ್ ಚಾನಲ್ ಚಾಲು ಮಾಡ್ಕೊಂಡು ದುಶ್ಮನ್ ಕಾ ಹೈ ಅಂದ್ರೆ ನನ್ನ ಬಗೆದ ಮೇಲೆ ಹಾಯ್ ಅನ್ನಂಗೆ ಆಗೈತೆ ನನ್ನ ಹಣೆ ಬರ ಎಲ್ಲ. ಇರಲಿ, ಏನು ಮಾಡ್ರೂ ನಮ್ಮದೈತಿ, ಹಾಗಾಗಿ ನಾವು ಬಡ್ದಾಡೋದೈತಿ. ಈ ಯೂಟ್ಯೂಬ್ ಚಾನಲ್ ಓನರ್ ಒಂದರ ಪಿಟಕ್ ಪಿಸಕ್ ಅಂದ ನಾನು ನೋಡ್ರಿ, ಇವ ಏನು ಹೇಳ್ತಾನೋ ಏನು ಬಿಡ್ತಾನೋ ಹಾಗೆ ಗೊತ್ತಾ. ಹಾಕಿ ಬಡ ಬಡ ಅಳತೆ ಮಾಡ್ದು.
ಏನು ಮಾತಾಡ್ಲಿ ಅಣ್ಣ, ನೀ ಇದಿಲ್ಲ ಮಾತಾಡೋದ. ಹ್ಞೂ ಸಾಕಲ್ಲ.
ಹ್ಞೂ ನಿನ್ನ ಕುರಿಗೆ ಎಷ್ಟು ಬೇಕಾದ್ರೆ ಅಳತೆ ಮಾಡಿ. ಈಗ ಸುಮಾರು ಒಂದು ಡಬ್ಬಿ ನೂರದಿಂದ ನೂರ ಇಪ್ಪತ್ತು ಕುರಿ ಮಟನು ಕವರ್ ಆಗ್ತೈತಿ. ಅದು ಒಂದು ಕೆ ಜಿ ಡಬ್ಬಿ ನೂರರಿಂದ ನೂರ ಇಪ್ಪತ್ತು ಕುರಿ ಮಟನ್ ಹಾಕ್ಬೋದು. ಈ ಔಷಧಿ ಹಾಕಿ ಮತ್ತು ನೀವು ಬೇರೆ ಔಷಧಿಗಳು ಹಾಕಬೇಕಂದ್ರೆ ಈ ಔಷಧಿ ಹಾಕಿ ಒಂದು ದಿವಸ ಕಾಯಬೇಕು. ಆನಂತರ ಮರುದಿವ್ಸ ಮತ್ತು ನೀವು ಬೇರೆ ಔಷಧಿ ಹಾಕುವಂಥ ಔಷಧಿಗಳನ್ನು ಹಾಕಬೇಕು. ಹಾಕಿದ ಮೇಲೆ ಸಡನ್ ಮರುದಿವ್ಸ ಹಾಕಂಗಿಲ್ಲ, ಒಂದು ದಿವಸ ಕಾಯ್ಬೇಕು. ಒಂದು ದಿವಸ ಕಾದು ಆನಂತರ ಹಾಕ್ಬೇಕು. ಏನು ಕೆಟ್ಟ ಸ್ಮೆಲ್ ಹೊಡಿತೈತಿ ಅಂದರೆ ಇದು.
ಸ್ಮೆಲ್ ಅಂದ್ರೆ ಸ್ಮೆಲ್ ಐತಿ. ಹ್ಞೂ
ಈ ಗಾಳಿಗೆ ಮೇಲೆ ಹಾರ್ತೈತೆ, ಹಂಗೆ ತಳ ಕೈ ಮಾಡ, ಕೈ ಆಡ್ಪ. ಎರಡು ಡಬ್ಬ, ಆ ಡಬ್ಬೆದಾಗ ಇನ್ನೊಂದು ಡಬ್ಬಿಗಳು ಏನಾರ ಕಡ್ಡಿ ಬಿ ಕಡ್ಡಿ ಪಟ್ನ ಪಡ್ಡಿ ಪಡ್ಡಿ
ಏ ಡಬ್ಬಿ ಕೋಣ ಇಲ್ಲಾಂದ್ರೆ ಬಿಡುದಿಲ್ಲ. ನಮ್ಮ ಔಷಧಿ ಹಾಕಿ ಡಬ್ಬಿ ಎಲ್ಲಿ ಐತಿ?
ಗಡ್ಡಿ ಮಕ್ಕಳು
ಹಾಂ,
ಚೆನ್ನಾಗಿ ಕೈ ಆಡಿಸಿ ಅಲ್ಲಿಗಾಡಿಸಿ.
ಕೈ ಆಡ್ಸೋದು.
ಇದಕ್ಕೆ ಕಾದಾರ ನೀರು ತಗೋಬೇಕು. ತಡ್ರಿ, ಎಲ್ಲ ಮಾಮಗಳು ಕುರಿಗೆ ಹಾಕತ್ತಾರು. ಅಲ್ಲೊಂದು ಯಾರು ತೋರ್ಸ್ಕೊಂಬತ್ತ ನಿಮ್ಗೆ. ಅಮ್ಮಗ್ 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 ಮಲ್ಕ ಹಚ್ಚತ್ತಾವು.
ಚಿತ್ತ ಚಿತ್ತ
ಏ ತಿತ್ತ ತಿತ್ತ ಲಕ್ಷ್ಮಣ ನೋಡ್ರಿ, ಅದೇ ಲಿವರ್ ಕೇರ್ ಪೌಡ್ರ ರೌಂಡಪ್ ಔಷಧಿ ನಮ್ಮ ಅಣ್ಣ ತಿಂಡಿಲಿ ಹಾಕತ್ತಾನು.
ರೌಂಡಪ್ ಹಸಿ.
ಈ ಹಿಂಡಿಗೆ ಮುಗಿಸ್ಕೊಂಡು
ಅದು ನನ್ನ ಕುರಿ ಅಲ್ಲ, ಇನ್ನೊಬ್ರು ಕುರಿ ಬಗೆಯವರು.
ನಿನ್ನ ಕುರಿ ನಾನು ಇನ್ನೊಬ್ರು ಕೇಳಿಲ್ಲ, ನಮ್ಮ ಮಾಮನ ಕುರಿ ಅಂತ ಹೇಳ. ಈ ಸದ್ಯಕ್ಕೆ ನಮ್ಮ ಮಾಮನ ಹಿಂಡಿ ಮುಗಿಸ್ಕೊಂಡ ನಮ್ಮ ಶಿವಣ್ಣ ಹಿಂಡಿಗೆ ಹಾಕೋರ್ದೆವು. ಎಲ್ಲಿಗೆ ಬತ್ರಿ?
ಹಾಕಾಕ್ ಬಂದೈತ್ರಿ,
ಹಾಕಕ್ ಮಾತ್ರ ಹಾಕಕ್ ಬಂದತ್ರಿ.
ಹಾಕಾಕ್ ಬಂದೈತ್ರಿ.
ಕಾರಣಾಂತರದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ ಇದನ್ನ.
ಈಗ ಎಲ್ಲ ಆದ್ಮ್ಯಾಗ ಬಂದ ನೀವ.
ಏನು ಮಾಡ್ತಿ, ಮುಗಿಸಿದೆ ಲೇಟ್ ಉಳ್ದು ನೋಡು.
ಲೇಟ್ ಇಲ್ಲ.
ನಾನು ಆಡು ಒಂದು ಇದ್ದಿದ್ದು ಎಲ್ಲ ಅರ್ಧ ಬಕೆಟ್ ಔಷಧಿ ಕೊಡ್ತಿ.
ಈ ಆಡೇನು ಓಣ ಅದು ಕಾಡಕ
ಮರಗಾಕೈತೆ ಮನಸ ಮರ ಮರ.
ಮನಸ ಮರ ಮರ
ಅಡ್ಕೆ ಗಿಡದಾಗ ಆಡ ಕಟ್ಟೋದಾಗೈತಿ.
ಆಡ ಕಟ್ಟೋದಾಗೈತಿ, ಕಟ್ಟಿ ಔಷಧಿ ಹಾಕೋದಾಗೈತಿ.
ಏನವ ನಾ ನಮ್ಮನೆ ಕೇಟಿ ಚಾದಂಗೆ ಆಗೈತಿ.
ಹ್ಞೂ, ತಗೋತೇನೋ ಒಂದು ತೊಟಗೆ.
ಬ್ಯಾಡ ತಡಿ, ಚೇಂಜ್ ಆಗ್ಬೇಕು ನನಗೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇವೆ ರೀ.
ಮತ್ತೆ ತೋರಿಸ್ತೀವಿ.
ಅಲ್ಲಿವರೆಗೆ ಎಲ್ಲ ಟಾಟಾ ಬಾಯ್ ಬಾಯ್. ಹೊಸ್ದಾಗಿ ಯಾರು ಬಂದಿದ್ರು Shivaraj Belagundi channel ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.
subscribe ಮಾಡ್ರಿ.